ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಪಾಲಕ್ ಪನ್ನೀರ್ ಮತ್ತು ಬಟರ್ ನಾನ್ ಒಳ್ಳೆ ಕಾಂಬಿನೇಷನ್ನು ಡಿನ್ನರ್ಗೆ ಆಗಲಿ, ಗೆಸ್ಟ್ ಬಂದಾಗ ಸರ್ವ್ ಮಾಡೋಕ್ಕೆ ತುಂಬ ರುಚಿಯಾಗಿರುತ್ತೆ. ಮತ್ತು ಮನೇಲಿ ಮಾಡ್ಕೊಳ್ಳೋದ್ರಿಂದ ಸ್ಪೆಷಲ್ ಆಗಿರುತ್ತೆ. ಅದಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬಟರ್ ನಾನ್ಗೆ ಕಲಸಿಟ್ಕೊಂಬಿಡೋಣ. ಇದು ಒಂದು ಟೂ ಅವರ್ಸ್ ಬಿಟ್ಟರೆ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ. ಆವಾಗ ಸಾಫ್ಟ್ ಆಗಿರೋ ರುಚಿಯಾಗಿರೋ ಬಟರ್ ನಾನ್ ರೆಡಿ ಆಗುತ್ತೆ. ತವ ತವದಲ್ಲೇ ಮಾಡ್ಕೋಬೋದು. ಮೊದಲಿಗೆ ಮೈದಾನ ಒಂದು ಕಪ್ ತೊಗೊಂಡಿದ್ದೀನಿ. ಇದು ಗೋಧಿಲೂ ಮಾಡ್ಕೋಬೋದು, ಸೇಮ್ ಪ್ರೊಸೀಜರ್. ಗೋಧಿ ಹಿಟ್ಟು ಹಾಕ್ಕೋಬೇಕಷ್ಟೆ. ಒಂದು ಟೀ ಚಮಚದಷ್ಟು ಸಕ್ಕರೆ ಹಾಕ್ಕೊಂಡು, ಅರ್ಧ ಟೀ ಚಮಚದಷ್ಟು ಬೇಕಿಂಗ್ ಪೌಡರ್, ಅರ್ಧ ಟೀ ಚಮಚದಷ್ಟು ಸೋಡಾ ಮತ್ತು ನಾಲ್ಕು ಟೇಬಲ್ ಚಮಚದಷ್ಟು ಮೊಸರನ್ನ ಹಾಕ್ಕೊಂಡು, ಇದಕ್ಕೆ ಒಂದು ಎರಡು ಟೀ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈ ಮೊಸರು ಜೊತೆ ಸೋಡಾ, ಬೇಕಿಂಗ್ ಪೌಡರ್ ಮಿಕ್ಸ್ ಆಗಿದ ತಕ್ಷಣ ನೀವು ನೋಡ್ಬೋದು ಬಬಲ್ಸ್ ಬ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಅದೇ ಇದನ್ನು ಫರ್ಮೆಂಟೇಷನ್ ಮಾಡೋದು. ಮೃದುವಾಗಿ ಕಲಸಿ ಇಟ್ಕೊಂಡ್ರೆ ಒಂದು ಟೂ ಅವರ್ಸ್ ಬಿಟ್ಟು ಎಷ್ಟು ಎಷ್ಟೊತ್ತಾದರೂ ಬಿಡ್ಬೋದು. ಟೂ ಅವರ್ಸ್ ಅಂತೂ ಬಿಡಬೇಕು. ಅದಾದಮೇಲೆ ಎಷ್ಟೊತ್ತು ಬಿಟ್ಟರು ಅಷ್ಟು ಚೆನ್ನಾಗಿ ಆಗ್ತಾ ಹೋಗ್ತಾ ಇರುತ್ತೆ. ನೋಡಿ, ಸಾಫ್ಟಾಗಿ ಈ ಥರ ಸಾಫ್ಟ್ ಡವ್ ರೆಡಿ ಮಾಡಿಕೊಂಡ್ರೆ ಇದನ್ನು ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಡೋಣ. ಬೆಚ್ಚಗಿರುತ್ತಲ್ಲ, ಆವಾಗ ಬೇಗ ಫರ್ಮೆಂಟೇಷನ್ ಆಗುತ್ತೆ. ಈಗ ಪಾಲಕ್ ಪನ್ನೀರ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಲ್ಲಿ ಒಂದು ಎರಡು ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಎರಡು ಹಸಿರು ಮೆಣಸಿನಕಾಯಿ, ಐದು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಒಂದು ಈರುಳ್ಳಿಯನ್ನು ಚೆನ್ನಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಎರಡು ಟೊಮೆಟೊ ಹಾಕ್ಕೊಂಡು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೊಂಡಾದಮೇಲೆ ಒಂದು ಕಟ್ಟು ಪಾಲಕ್ನ ನಾನು ತೊಳೆದಿಟ್ಕೊಂಡಿದ್ದೆ, ಅದನ್ನು ಮತ್ತು ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ನಾನು ಪಾಲಕ್ ಹಾಕಿದಾಗ ತುಂಬ ಹೋಗಿತ್ತು, ಇವಾಗ ಹುರಿದ ಮೇಲೆ ಒಂದು ಇಡಿಯಷ್ಟಾಗಿದೆ. ಇದನ್ನು ಚೆನ್ನಾಗಿ ಹುರ್ಕೊಂಡು ಆರಿದ ಮೇಲೆ ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಇದು ನಾನು ಪಾಲಕ್ ಪನ್ನೀರಿಗೆ ಬರೀ ಪಾಲಕ್ ಹಾಕ್ತಾರೆ ಎಲ್ಲರೂ, ಬಟ್ ನಾನು ಸ್ವಲ್ಪ ತರಕಾರಿನ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನ್, ನಿಮ್ಮ ಇಷ್ಟ, ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಬರೀ ಪಾ ಪನ್ನೀರಲ್ಲೇ ಮಾಡ್ಕೋಬೋದು. ನೋಡಿ, ತರಕಾರಿನೆಲ್ಲ ಬೆಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಯಾಕಂದರೆ ಗ್ರೇವಿಲಿ ಇದೆಲ್ಲ ಬೇಯಲ್ಲ ಸರಿಯಾಗಿ. ಇದಕ್ಕೆ ಒಂದು ಇನ್ನೂರು ಗ್ರಾಮ್ ಪನ್ನೀರ್ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ, ತಿನ್ನುವಾಗ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು, ಗೋಲ್ಡನ್ ಬ್ರೌನ್ ಆಗಿದೆ. ಇದನ್ನು ಪಕ್ಕಕ್ಕಿಟ್ಟು ಈಗ ಒಂದು ಕಡಾಯಿಗೆ ಪಾಲಕ್ ಪನ್ನೀರ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಬ್ಲ್ಯಾಕ್ ಏಲಕ್ಕಿ, ಒಂದು ಎರಡು ಇಂಚಿನಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ನಾಲ್ಕು ಏಲಕ್ಕಿ, ಹಸಿರು ಏಲಕ್ಕಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮ್ ಇಟ್ಕೊಳ್ಳಿ, ಇದೆಲ್ಲ ಸೀದೋದ್ರೆ ಮಸಾಲ ಚೆನ್ನಾಗಿ ಬರಲ್ಲ. ಕಡಿಮೆ ಹುರಿಲಿ ಅದರದ್ದು ಪರಿಮಳ ಎಲ್ಲ ಬಿಟ್ಕೋಬೇಕು. ಈ ಹಂತದಲ್ಲಿ ಬೇಕು ಅಂದರೆ ನೀವು ಆ ಮಸಾಲೆನೆಲ್ಲ ತೆಗೆದು ಬಿಡ್ಬೋದು. ನಾನು ಇರಲಿ ಆಮೇಲೆ ತಗೊಳ್ತೀನಿ ಅಂತ ಬಿಟ್ಟಿದ್ದೀನಿ. ಒಂದು ಹಸಿರು ಮೆಣಸಿನಕಾಯಿನ ಹೆಚ್ಚು ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಚಮಚದಷ್ಟು ಬೆಳ್ಳುಳ್ಳಿನೇ ಹೆಚ್ಚು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚಿನಷ್ಟು ಶುಂಠಿನೇ ಹೆಚ್ಚು ಹಾಕ್ಕೊಂಡಿರೋದು. ಒಂದು ಅರ್ಧ ಈರುಳ್ಳಿ ಹಾಕಿದ್ರೆ ಸಾಕು. ಇದೆಲ್ಲ ನಾವು ಮೊದಲಿಗೆ ಹಾಕಿದ್ವಿ, ಬಟ್ ಈ ಥರ ಎಲ್ಲ ಮತ್ತೆ ಇನ್ನೊಂದು ಸಲ ಹಾಕೋದ್ರಿಂದ ಏನಾಗುತ್ತೆ, ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ಆವಾಗ ರುಚಿ ಅನಿಸುತ್ತೆ. ಇದು ನೋಡಿ, ನಾವು ಪಾಲಕ್ಕು ಟೊಮೆಟೊ ಈರುಳ್ಳಿನೆಲ್ಲ ಹುರ್ಕೊಂಡಿದ್ವಲ್ಲ, ಅದನ್ನು ಪೇಸ್ಟ್ ಮಾಡ್ಕೊಂಡಿರೋದು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕೊತ್ತಂಬರಿ ಸೊಪ್ಪು ಹಾಕಿದ್ವಲ್ಲ, ಅದರಿಂದ ಪಾಲಕ್ ಜೊತೆಗೆ ಎರಡು ಮಿಕ್ಸ್ ಆಗಿ ಒಳ್ಳೆ ಕಲರ್ ಕೊಡುತ್ತೆ. ಇದನ್ನು ಸ್ವಲ್ಪ ಹೊತ್ತು ಹುರ್ಕೊಂಡು, ಇದನ್ನು ಜಾಸ್ತಿ ಏನು ಗ್ರೇವಿನ ಹುರಿಯೋದು ಬೇಕಾಗಲ್ಲ, ಯಾಕಂದರೆ ನಾವು ಎಣ್ಣೆಲೆ ಮೊದಲೇ ಹುರ್ಕೊಂಡಿದ್ವಲ್ಲ. ಈ ಒಂದು ಎರಡು ನಿಮಿಷ ಬಾಡಿಸ್ಕೊಂಡು ಕಲರ್ ಚೇಂಜ್ ಆದ ಇವಾಗ ಇದಕ್ಕೆ ಒಂದು ಟೀ ಚಮಚ ಧನಿಯಾ ಪುಡಿ, ಒಂದು ಅರ್ಧ ಟೀ ಚಮಚ ಅರಿಶಿಣದ ಪುಡಿ, ಒಂದು ಟೀ ಚಮಚ ಮೆಣಸಿನ ಪುಡಿ, ಒಂದು ಟೀ ಚಮಚ ಜೀರಿಗೆ ಪುಡಿ, ಒಂದು ಅರ್ಧ ಟೀ ಚಮಚ ಗರಂ ಮಸಾಲ, ಒಂದು ಅರ್ಧ ಟೀ ಚಮಚ ಕಸೂರಿ ಮೇಥಿ ಹಾಕ್ಕೊಂಡು ಇದನ್ನು ಏನು ಜಾಸ್ತಿ ಹೊತ್ತು ಬಾಡಿಸ್ಕೊಳ್ಳೋದು ಬೇಡ. ಒಂದು ಒಂದೆರಡು ನಿಮಿಷ ಹುರ್ಕೊಂಡ್ರೆ ನೋಡಿ ಈ ಥರ ಕಲರ್ ಚೇಂಜ್ ಆಗುತ್ತೆ, ನೀರಿನ ಅಂಶ ಕಡಿಮೆ ಆಗಿದೆ. ಇದು ಎಣ್ಣೆ ಎಲ್ಲ ಬಿಟ್ಕೊಳ್ಳಲ್ಲ, ಇದು ಪಾಲಕ್ ಎಲ್ಲ ರುಬ್ಬಿ ಇರ್ತೀವಲ್ಲ ಅದಕ್ಕೋಸ್ಕರ ಇದು ಎಣ್ಣೆ ಬಿಟ್ಕೊಳ್ಳಲ್ಲ. ಇದು ನೋಡಿ ಈ ಥರ ಎಲ್ಲ ಒಂದು ಗ್ರೇವಿ ಥಿಕ್ನೆಸ್ ಬಂದಮೇಲೆ ನಾವೇನು ಮಾಡಬೇಕು, ಆಗಿದೆ ಅಂತ ತಿಳ್ಕೊಬೇಕು. ನೋಡಿ ಕಲರೆಲ್ಲ ಚೇಂಜ್ ಆಗಿದೆ. ಈ ಇವಾಗ ಇದಕ್ಕೆ ತರಕಾರಿನ ಹಾಕ್ಕೋಬೋದು ನಾವು. ಇದಕ್ಕೆ ಒಂದು ಟೀ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು, ಉಪ್ಪು ನೋಡಿ ಹಾಕ್ಕೋಬೋದು. ಈಗ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಆ ತರಕಾರಿನ ಹಾಕ್ತಾಯಿದ್ದೀನಿ. ಇದು ಬೇಗನೆ ಆಗಿಬಿಡುತ್ತೆ, ನಾವು ಯಾಕಂದರೆ ಮೊದಲೆಲ್ಲ ಹುರ್ಕೊಂಡಿದ್ವಲ್ಲ ಅದಕ್ಕೋಸ್ಕರ ಜಾಸ್ತಿ ಹೊತ್ತು ಏನು ಬೇಕಾಗಲ್ಲ. ನೋಡಿ ಈ ಥರ ಇರಬೇಕು. ಬರೀ ಪನ್ನೀರ್ ಹಾಕ್ಕೊಳ್ತೀನಿ ಅಂದರೆ ಪನ್ನೀರ್ ಹಾಕ್ಕೊಂಡು ಮಾಡ್ಬೋದು. ಪಾಲಕ್ ಪನ್ನೀರು ಎಲ್ಲರೂ ಪನ್ನೀರ್ ಹಾಕ್ಕೊಂಡೇ ಮಾಡೋದು, ಬಟ್ ನಾನು ಚೆನ್ನಾಗಿರುತ್ತೆ ತರಕಾರಿ ಅಂತ ಅಂತ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಚಮಚದಷ್ಟು ಸಕ್ಕರೆ ಹಾಕ್ಕೋಬೇಕು. ಈ ಸಕ್ಕರೆ ಹಾಕಿದ್ರೇ ಅದು ಒಂದು ಬೇರೆ ಟೇಸ್ಟೇ ಕೊಡುತ್ತೆ. ಒಂದು ಕಾಲು ಕಪ್ನಷ್ಟು ಫ್ರೆಶ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಈ ಕ್ರೀಮು ಎಲ್ಲ ಹಾಕಿದ್ಮೇಲೆ ಜಾಸ್ತಿ ಹೊತ್ತೇನು ಫ್ರೈ ಮಾಡೋದು ಬೇಡ, ಒಂದು ಸಣ್ಣ ಮಿಕ್ಸ್ ಮಾಡಿಕೊಂಡು ಇಳಿಸ್ಕೊಂಡ್ರೆ ಆಯಿತು. ಯಾವುದೇ ನಾರ್ತ್ ಇಂಡಿಯನ್ ಡಿಶ್ಗೆ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕಿದ್ರೆ ಅದ್ರದ್ದು ರುಚಿನೇ ಚೇಂಜ್ ಆಗುತ್ತೆ. ತುಂಬ ಇಂಪಾರ್ಟೆಂಟ್ ಇದು, ಸಕ್ಕರೆ ಹಾಕಲೇಬೇಕು. ನೋಡಿ ಎಲ್ಲ ಮಿಕ್ಸ್ ಆದಮೇಲೆ ಒಳ್ಳೆ ಕಲರ್ ಬಂದಿದೆ ಪಾಲಕ್ ಪನ್ನೀರು. ರೆಸ್ಟೋರೆಂಟಲ್ಲಿ ಸಿಗೋ ಥರನೇ ಇದೆ. ಈ ಥರ ಎಲ್ಲ ನಾವು ಮನೇಲಿ ಮಾಡ್ಕೊಂಡು ತಿಂದರೆ ನಮಗೂ ಖುಷಿ, ನಾವು ಮಾಡಿಕೊಟ್ಟವ್ರಿಗೂ ಖುಷಿ. ಈಗ ಡಿಶ್ ಔಟ್ ಮಾಡ್ಕೋಬೋದು, ಇದು ರೆಡಿ ಆಗಿದೆ.
ಈಗ ಬಟರ್ ನಾನ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಕಪ್ ಹಿಟ್ಟನ್ನ ಕಲಸಿ ಇಟ್ಟಿದ್ನಲ್ಲ, ಅದರಲ್ಲಿ ನಾಲ್ಕು ಬಟರ್ ನಾನ್ ಆಗುತ್ತೆ. ಈಗ ನಾಲ್ಕು ಸಮ ಪ್ರಮಾಣ ಮಾಡಿ ಈಗ ಈ ಥರ ಲಟ್ಟಿಸ್ಕೊಂಡು ನಮಗೆ ಯಾವ ಥರ ಶೇಪ್ ಬೇಕು ಆ ಥರ ಲಟ್ಟಿಸ್ಕೋಬೋದು. ನಾವು ಇದನ್ನು ಮಾಮೂಲಿ ತವಾದಲ್ಲೇ ಮಾಡ್ಕೊಬೋದು. ಇದು ಕೊಲಾಂಜಿ ಅಂತ, ಇದು ಆನಿಯನ್ ಸೀಡ್, ಇದು ಇದನ್ನು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕ್ಕೊಂಡು ಅದನ್ನು ಒಂದು ಸಲ ಲಟ್ಟಿಸಿ ಹಿಂದ್ಗಡೆ ನಾವು ನೀರು ಹಾಕ್ಕೋಬೇಕು. ಹೆಂಚಿಗೆ ಇದು ಅಂಟ್ಕೊಬಿಡ್ಬೇಕು ಹಾಕಿದ ತಕ್ಷಣ, ಆವಾಗಲೇ ತಂದೂರಿ ಆಗೋ ಥರ ಆಗೋದು. ನೋಡಿ, ಈ ಥರ ಹಾಕಿದ್ಮೇಲೆ ಅದು ಹಾಗೆ ಅಂಟ್ಕೊಂಡ್ಬಿಡುತ್ತೆ, ಬಿಟ್ಕೊಳ್ಳಲ್ಲ ಅದು. ಈ ಥರ ಬಬಲೆಲ್ಲ ಬಂದ ಮೇಲೆ ನಾವು ಉಲ್ಟ ಮಾಡಿ ಡೈರೆಕ್ಟಾಗಿ ಬೆಂಕಿಲಿ ಸುಟ್ಟರೆ ತಂದೂರಿಲಿ ಮಾಡೋ ಥರನೇ ಕಾಣುತ್ತೆ ಅವಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತಂದೂರಿ ಇಲ್ದಿರೋ ತವಾದಲ್ಲೇ ತಂದೂರಿಲಿ ಮಾಡೋ ಥರ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಈ butter naan option, butter naan ಆಗಿರೋದ್ರಿಂದ ಬಟರ್ ಹಾಕ್ಕೋಬೋದು, ಬಟರ್ ಇಲ್ದಿರೇ ನಾನ್ ಮಾಡ್ಕೋಬೋದು. ನೋಡಿ, ಒಳ್ಳೆ ಡಿನ್ನರ್ ರೆಡಿ ಆಯಿತು. ರುಚಿಯಾಗೂ ಇದೆ, ಹೆಲ್ತಿಯಾಗೂ ಇದೆ. ಈ ಥರ ಎಲ್ಲ ಮನೇಲಿ ಮಾಡ್ಕೊಂಡು ತಿಂದಾಗ ಎಷ್ಟು ಖುಷಿ ಆಗುತ್ತಲ್ಲ. ಹೇಗನ್ನಿಸ್ತು ಡಿನ್ನರ್ ರೆಸಿಪಿ? ಇಷ್ಟ ಆಯಿತಾ? ಹಾಗಿದ್ರೆ ಮತ್ತೆ ಒಂದು ಲೈಕ್ ಕೊಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್.